ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು ಸರ್? ಸರ್ ಮೂವಿ
ತುಂಬ ಚೆನ್ನಾಗಿದೆ ಸರ್, ತುಂಬ
ಚೆನ್ನಾಗಿದೆ.
ಮ್ಯಾಮ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಸರ್ ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು ಸರ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಮೂವಿ ಹೇಗಿತ್ತು ಸರ್? ಮ್ಯಾಮ್ ಮೂವಿ ಹೇಗಿತ್ತು?
ಸೂಪರ್ ಆಗಿತ್ತು
ಸರ್. ಮೂವಿ ಹೇಗಿತ್ತು?
ಮೂವಿ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಮೂವಿ ಹೇಗಿತ್ತು ಸರ್?
ತುಂಬ ಚೆನ್ನಾಗಿದೆ
sir. Movie Sir movie ಹೇಗಿತ್ತು ಸರ್?
super sir.
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ. ಚೆನ್ನಾಗಿದೆ ಸರ್ ಸಿನಿಮಾ.
ಮ್ಯಾಮ್ ಮೂವಿ ಹೇಗಿತ್ತು ಮ್ಯಾಮ್?
ಮಾತಾಡು. ಚೆನ್ನಾಗಿದೆ.
ಚೆನ್ನಾಗಿದೆ. Thank you sir. Movie ಹೇಗಿತ್ತು
ಸರ್? ತುಂಬ ಚೆನ್ನಾಗಿದೆ ಸರ್.
ಸರ್ ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು ಸರ್?
ಚೆನ್ನಾಗಿತ್ತು.
ಸರ್ ಮೂವಿ ಹೇಗಿತ್ತು ಸರ್?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿತ್ತು. ಚೆನ್ನಾಗಿದೆ ಸರ್.
ಮೂವಿ
ಚೆನ್ನಾಗಿದೆ ಬ್ರೋ.
ಸರ್ ಮೂವಿ ಹೇಗಿತ್ತು ಸರ್?
ಚೆನ್ನಾಗಿತ್ತು.
ಮ್ಯಾಮ್ ಮೂವಿ ಹೇಗಿತ್ತು ಮ್ಯಾಮ್?
ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ. ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟ.
Okay, thank you.
ಚೆನ್ನಾಗಿದೆ ಸರ್ ಫಿಲಮು, ಎಲ್ಲ ಬಂದು ನೋಡ್ಬೋದು. ಸ್ಟೋರಿ ತುಂಬ ಚೆನ್ನಾಗಿದೆ, ವಿಜುವಲ್ಸ್ ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಆಗಿ ತೆಗೆದಿದ್ದಾರೆ. ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಿ film.
Okay, thank you
ಚೆನ್ನಾಗಿದೆ ಸರ್. ಚೆನ್ನಾಗಿದೆ.
ಸರ್ ಬನ್ನಿ ಬನ್ನಿ ಸರ್.
ಬರ್ರ. ನೀನು హైదరాబాద్ నుంచి వచ్చారు. మూవీ ఎలా ఉందా?
మూవీ సూపర్ అన్న, super. Present society and girls thinking super.
Okay, thank you sir. Movie ಹೇಗಿತ್ತು?
ಮೂವಿ ಚೆನ್ನಾಗಿದೆ ಸರ್. ಹೊಸ ಸ್ಟೋರಿ, ಹೊಸದಾಗಿ ಹೇಳವ್ರೆ, ಎಲ್ಲರೂ ಬಂದು ನೋಡಬೇಕು. ಫ್ಯಾಮಿಲಿ ಓರಿಯೆಂಟೆಡ್, ಹೊಸ ಕತೆ ವಿಭಿನ್ನವಾಗಿ ಮಾಡಿದ್ದಾರೆ. ಮತ್ತು ಸಸ್ಪೆನ್ಸು ಥ್ರಿಲ್ಲರೂ ಹಂಗೆ ಇದೆ. ಒಂದು ಹಳ್ಳಿ ಕಥೆಯನ್ನು ಈಗಿನ ಜನ್ರೇಷನ್ ಯಾವ ಥರ ಇದೆ ಹುಡುಗರದು ಅದನ್ನೆಲ್ಲ ಕ್ಲಿಯರಾಗಿ ಡೈರೆಕ್ಟ್ರು ಮತ್ತು ಜೈದ್ ಖಾನ್ ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಅದು ಸೂಪರ್ ಆಗಿದೆ. ಸಾಂಗು ಸೂಪರು, ಎಲ್ಲ super.
Okay, thank you sir. Movie ಹೇಗಿತ್ತು?
ತುಂಬ ಚೆನ್ನಾಗಿದೆ ಸರ್ ಮೂವಿ, ಸಖತ್ತಾಗಿ ಮಾಡಿದ್ದಾರೆ. ಎಮೋಷನ್ ಆಗೋದ್ವಿ, ಆ ಥರ ಇತ್ತು ಮೂವಿ, ತುಂಬ ಚೆನ್ನಾಗಿದೆ.
ಫಿಲಮ್ ಮಾತ್ರ ಸೂಪರ್ ಬ್ರೋ. ಇದು ದುಡ್ಡುಗೋಸ್ಕರ ನಮ್ಮ ಹುಡುಗರ ಫೀಲಿಂಗ್ಸ್ ಜೊತೆನೆ ಆಟ ಆಡ್ತಾರೆ. ಹೇಳ್ಮೇನ್ರಿ ಹುಡುಗಿರ್ ಜೊತೆ ಮಾತ್ರ ಯಾರು ನಮ್ಮ.
Okay, thank you sir.
ನೋಡಿ, ಸೂಪರ್ ಆಗಿದೆ ಮೂವಿ ಮಾತ್ರ, ಅಲ್ಟಿಮೇಟ್ ಆಗಿದೆ. Cult film, flash back, love story guilt ಮಾಡೋವಂಥ ಫಿಲಮು ಅದ್ಭುತವಾಗಿದೆ.
ಏನಂತ ಅಂತಂದರೆ, ನಾವು ಎಳೆ ಯಾರು ಗೊತ್ತಿಲ್ಲದನೋ ಗೊತ್ತಿಲ್ಲದ ಹತ್ರ ಯಾವುದೋ ರೀತಿ ಒಂದು ಪ್ರೀತಿ ಉಟ್ಕೊಂಡೇ ಇದ್ದೇ ಇರುತ್ತೆ. ಅಂತ ಆ ಪ್ರೀತಿನ ನಾವು ನೆನಪಿಸ್ಕೊಳ್ಳೋ ಅಂಥ ಮೂವಿ ಇದಾಗಿದೆ. ದಯವಿಟ್ಟು ಇಂಥ ನಿಮ್ಮ ಹಳೆ ಪ್ರೀತಿಗಳನ್ನ ನೆನಪಿಸ್ಕೋಬೇಕು ಅಂದರೆ ಈ ಫಿಲಮ್ನ ಬಂದು ನೋಡಿ. ಒಂದು ಫ್ಯಾಮಿಲಿ ಕೂತು ನೋಡುವಂಥ ಮೂವಿ. ಕನ್ನಡ ಚಿತ್ರರಂಗಕ್ಕೆ ಅಟ್ ಪ್ರೆಸೆಂಟ್ ಇಂಥ ಮೂವಿಗಳು ಬೇಕು. ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಜೈದ್ ಖಾನ್ ಆಗಿರ್ಬೋದು, ರಚಿತಾರಾಮ್ ಫಾದರ್ ಸೆಂಟಿಮೆಂಟ್ ಆಗಿರ್ಬೋದು, ಮತ್ತು ನಮ್ಮ ಮಲಾಯಿಕಾ ಅವರ ಲವ್ ಸ್ಟೋರಿ, ಈಗಿನ ಪ್ರೆಸೆಂಟ್ ಫ್ಯಾಕ್ಟ್ ಲವ್ ಸ್ಟೋರಿ ಎಲ್ಲ ಅದ್ಭುತವಾಗಿದೆ. ದಯವಿಟ್ಟು ಹೆಂಗೆ ಹೇಳ್ಬೇಕು ನಾನು ನೆನ್ನೆನೂ ಫಿಲಮ್ ನೋಡಿದೆ, ಬಟ್ ಹಳೆ ಲವ್ ಗೂಗಲ್ ತೇಳ್ತಾ ಪದೇ ಪದೇ ಫಿಲಮ್ಗಳನ್ನ ಬಂದು ನೋಡಿ, ಪದೇ ಪದೇ ನೋಡ್ತಾ ಇದ್ದೀನಿ ಸರ್. ಅದ್ಭುತವಾಗಿದೆ, ಸಖತ್ತಾಗಿದೆ. Thank you sir.
Ma'am, movie ಹೇಗಿತ್ತು ಮ್ಯಾಮ್?
ಚೆನ್ನಾಗಿತ್ತು. ಕಲ್ಟ್ ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಮ್ಯಾಮ್.
ಅಂದರೆ ಹುಡುಗಿರು ಇವತ್ತಿನ ಜನ್ರೇಷನಲ್ಲಿ ಎರಡು ಥರ ಹುಡುಗಿರು ಇರ್ತಾರೆ, ಒಳ್ಳೆ ಹುಡುಗಿರು ಇರ್ತಾರೆ, ಕೆಟ್ಟ ಹುಡುಗಿರು ಇರ್ತಾರೆ. ಸೊ ಅದನ್ನು ಈ ಫಿಲ್ಮಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಎಲ್ಲರೂ ಆ್ಯಕ್ಟಿಂಗು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಿಳ್ಕೊಬೇಕು ಹೇಗಿರಬೇಕು ಹುಡುಗಿರು, ಯಾವ ಥರ ಇರ್ತಾರೆ ಅನ್ನೋದು ಈ ಜನ್ರೇಷನ್ಸ್ಗೆಲ್ಲ ಗೊತ್ತಾಗಂಗೆ ಈ ಫಿಲ್ಮಲ್ಲಿ ತೋರಿಸಿದ್ದಾರೆ.
Okay, thank you.
Yes, thank you.
Girl won't chase, don't give her my digits. Them man forget I lives it. When I see girl, I want, I dips it. Addicted to back like crack, don't get it, I fidget.